ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಯೆಲ್ಲೋ ಕಲರ್ ದಾಸವಾಳದಲ್ಲಿ ಇವತ್ತು ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ. ಇವತ್ತೇ ಸುಮಾರು ಹೂವೆಲ್ಲ ಬಿಟ್ಟಿದೆ. ಅಂದರೆ ಒಂದು ಐದಾರು ಹೂವೇನೋ ಇದೆ ನೋಡಿ. ಅಂದರೆ ಒಂದು ಇದರಲ್ಲಿ ಡಬಲ್ ಪೆಟಲು ಇದು ಯೆಲ್ಲೋ ಕಲರು, ಆದ್ರೂ ನೋಡಿ ಸಿಂಗಲ್ ಪೆಟಲ್ ಆಗೂ ಸಹ ಬಿಟ್ಟಿದೆ. ಅಂದರೆ ಎಷ್ಟು ವಿಚಿತ್ರ ನೋಡಿ ಈ ಪ್ರಕೃತಿನಲ್ಲಿ. ಅದರಲ್ಲೇ ಒಂದೇ ಗಿಡದಲ್ಲಿ ಡಬಲ್ ಪೆಟಲು ಇದೆ, ಸಿಂಗಲ್ ಪೆಟಲು ಇದೆ. ಒಂಥರ ವಿಚಿತ್ರ ಅಂತ ಅನಿಸುತ್ತೆ ಅಲ್ವಾ? ಹಂಗಾಗಿ ನೋಡಿ ಇನ್ನೂ ಇದು ಇವತ್ತು ಇಷ್ಟು ಹೂವೆಲ್ಲ ಅರಳಿದ್ದಾವೆ. ಪಿಂಕು ಮತ್ತು ಯೆಲ್ಲೋ ಕಲರು, ವೈಟು ಇಷ್ಟೆಲ್ಲ ದಾಸವಾಳ ಅರಳಿದ್ದಾವೆ. ಸ್ವಲ್ಪ ಇವತ್ತು ಗಾರ್ಡನ್ ಕೆಲಸನೂ ಮಾಡಬೇಕು. ಸ್ವಲ್ಪ ಅದು ಬಳ್ಳಿ ಎಲ್ಲ ಹರಡ್ಕೊಂಡಿತ್ತು ನೋಡಿ, ಅದನ್ನೆಲ್ಲನೂ ತೆಗೆದು ಇವತ್ತು ಸ್ವಲ್ಪ ಅದೆಲ್ಲ ಕಟ್ಟಬೇಕು. ಬೀನ್ಸ್ ಬಳ್ಳಿ ಎಲ್ಲ ಹೆಂಗೆ ಬೇಕು ಹಂಗಂಗೆ ಹರಡ್ಕೊಂಬಿಟ್ಟಿದೆ, ಅದನ್ನು ಸಹ ಕಟ್ಟಬೇಕು. ಅಂದರೆ ನಾನಿವಾಗ ಫಸ್ಟ್ಗೆ ಕಸ ಎಲ್ಲ ಗುಡಿಸಿ ಗಾರ್ಡನ್ದು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಬಳ್ಳಿ ಎಲ್ಲ ಸುತ್ತಾಕೊಂಬಿಟ್ಟಿದೆಯಲ್ಲ, ಅದು ದಾಸವಾಳ ಗಿಡಕ್ಕೆ ಸುತ್ತಾಕೊಂಬಿಟ್ಟಿದೆ. ಅದೆಲ್ಲನೂ ಸ್ವಲ್ಪ ತೆಗೆದು ಕಟ್ಟಬೇಕು ಇವತ್ತು. ಫಸ್ಟಿಗೆ ಗಾರ್ಡನಿಗೆ ಬಂದು ಸ್ವಲ್ಪ ಗಿಡ ಎಲ್ಲನೂ ಗಮನಿಸ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಇಡ್ತೀನಿ. ಇವತ್ತು ನಮ್ಮ ಯಜಮಾನ್ರು ವೀಡಿಯೋ ಮಾಡ್ತಾ ಇದ್ದಾರೆ, ನಾನು ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವರು ವೀಡಿಯೋ ಮಾಡ್ತಿದ್ದಾರೆ. ಒಂದೊಂದ್ಸರಿ ಜ್ಞಾನ ಬಂದಾಗ ಮಾಡ್ತಾರೆ, ಜ್ಞಾನ ಇಲ್ದಿದ್ದಾಗ ಮಾಡೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಗಾರ್ಡನಿಂದ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಕೊಟ್ಟು ಕಳಿಸ್ದೆ ಮನೆಗೆ. ನಾನು ಇನ್ನು ಸ್ವಲ್ಪ ಆ ಗಾರ್ಡನ್ನಲ್ಲಿ ಸ್ವಲ್ಪ ಅದು ಬಳ್ಳಿ ಎಲ್ಲನೂ ಕಟ್ಟಿ ಮತ್ತು ಆ ಕಸ ಎಲ್ಲ ಗುಡಿಸ್ಬಿಟ್ಟು ಎಲ್ಲ ನೋಡಿ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಇವತ್ತು ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಇದು ಮರಳೆ ಹೂವು ಸಂಜೆ ಟೈಮ್ ಬಿಡಿಸಿಲ್ಲ ಅಂದರೆ ಈ ಥರ ಆಗುತ್ತೆ. ಅಂದರೆ ನಮ್ಮೂರಲ್ಲಿ ಸ್ವಲ್ಪ ಈಗ ಜಿಟಿ ಜಿಟಿ ಮಳೆನೂ ಸ್ಟಾರ್ಟ್ ಆಗಿದೆ, ಹಾಗಾಗಿ ಸಂಜೆ ಬರೋಕ್ಕಾಗಿಲ್ಲ ನನ್ನ ಗಾರ್ಡನ್ಗೆ. ಯಾಕೆಂದರೆ ಈಗ ಹಬ್ಬ ಬೇರೆ ಇರೋದ್ರಿಂದ ನನಗೆ ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇರೋದ್ರಿಂದ ಗಾರ್ಡನಿಗೆ ಬರೋಕ್ಕಾಗಿಲ್ಲ. ಹಂಗಾಗಿ ನಾನು ಅದು ಮಳ್ಳೆ ಹೂ ಸಂಜೆ ಹಾರ್ವೆಸ್ಟ್ ಮಾಡಿಲ್ಲ. ಇನ್ನು ಬೆಳ್ಳಿಗೆಗೆ ಎಲ್ಲ ಅರಳೋಗ್ಬಿಟ್ಟಿದೆ ನೋಡಿ. ನೋಡಿ ಇದು ಬೀನ್ಸ್ ಬಳ್ಳಿ, ಅಂದರೆ ಇದು ಲಾಂಗ್ ಬೀನ್ಸ್ ಆ ಥರ ಅಲ್ಲ, ಅಂದರೆ ಈಗ ಮಾಮೂಲಿ ಬೀನ್ಸ್ ಬರುತ್ತೆ ನೋಡಿ, ಆ ಥರ ಬೀನ್ಸು. ಅದನ್ನು ನೋಡಿ ಅದು ಬಳ್ಳಿ ಎಲ್ಲ ಹೆಂಗೆ ಬೇಕಂಗೆ ಹರಡ್ಕೊಂಡಿತ್ತು. ಅದನ್ನು ಸಹ ಇವತ್ತು ಅದಕ್ಕೆ ಸಪೋರ್ಟೆಲ್ಲ ಒಂದು ದಾರ ಕೊಟ್ಟು ಕಟ್ಟುತ್ತಾ ಇದ್ದೀನಿ ನೋಡಿ. ಅದು ಕಟ್ಟಬೇಕಾದ್ರೆ ಅದು ಮುರಿದೇ ಹೋಯ್ತು, ಏನು ಮಾಡೋಕ್ಕಾಗೋದಿಲ್ಲ, ಈ ಥರ ಒಂದೊಂದು ಸರಿ ಆಗುತ್ತೆ ನೋಡಿ. ಅದನ್ನೆಲ್ಲ ಕಟ್ಟಿ ನೋಡಿ. ಇನ್ನು ಇದು ಗಲಾಟೆ ಹೂವು ಅಂತಾರಲ್ಲ, ಅದನ್ನು ಸಣ್ಣ ಸಸಿ ತಗೊಬಂದು ಇಟ್ಟಿದ್ದೆ. ಅದು ಇವಾಗ ಮೊಗ್ಗುನು ಸಹ ಆಗಿದೆ. ಅದರಲ್ಲೂ ಸ್ವಲ್ಪ ನಾನು ಬೀಜ ಎಲ್ಲ ಇಟ್ಟಿದ್ದೆ, ಈ ಲಾಂಗ್ ಬೀನ್ಸಿಂದು ಬಳ್ಳಿ ಬೀನ್ಸು ಬೀಜ ಇಟ್ಟಿದ್ದೆ. ಅದು ಸಹ ಎಲ್ಲ ಬಳ್ಳಿ ನೋಡಿ ಯಾವ ಥರ ಎಲ್ಲ ಹರಡ್ಕೊಂಡಿದೆ. ಅದನ್ನು ಇವತ್ತೆಲ್ಲ ನೀಟಾಗಿ ಒಂದು ದಾರ ಹಾಕಿ ಕಟ್ಟಿ ಮಾಡಿದ್ದಾಯಿತು. ಇನ್ನು ನೋಡಿ ಜಾನಿ, ನಾನು ಎಲ್ಲಿರ್ತೀನೋ ಅಲ್ಲಿ ಇರಬೇಕು ಅವನು. ಅವನು ಕೆಲಸ ಮಾಡೋಕ್ಕೆ ಬರ್ತಾನೆ ಗಾರ್ಡನಲ್ಲಿ ನನ್ನ ಜೊತೇಲಿ, ಏನು ಮಾಡೋಕ್ಕಾಗೋದಿಲ್ಲ. ನನ್ನ ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ ಪಾಪ ಅವನು. ಯಾವ ಜನ್ಮದ ಋಣನೂ ಬಂದನೋ ಏನೋ, ಈ ಜನ್ಮದಲ್ಲಿ ನಾನು ನಾಯಿ ರೂಪದಲ್ಲಿ ಬಂದು ನನ್ನ ಜೊತೇಲಿದ್ದಾನೆ ನೋಡಿ. ಈ ಥರ ಬಳ್ಳಿ ಎಲ್ಲನೂ ಕಟ್ಟಿದ್ದೀನಿ. ಅಂದರೆ ಇದು ಮೊದಲು ಒಂದು ಸ್ವಲ್ಪ ಬೀನ್ಸ್ದು ಬೀಜ ಎಲ್ಲ ಇಟ್ಟಿದ್ದೆ, ಅದೂ ಈ ಥರ ಎಲ್ಲ ಬಳ್ಳಿ ಬಂದಿತ್ತು, ಅದಕ್ಕೂ ಸಪೋರ್ಟ್ ಕೊಟ್ಟಿದ್ದೆ. ನೋಡಿ ಇವಾಗ ಅದರಲ್ಲೆಲ್ಲ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ, ಹೂವು ಸಹ ಬಿಡ್ತಾ ಇದೆ. ಇನ್ನು ಹೀರೆಕಾಯಿ ಇದು ಮೂರನೇ ಸರಿ ಬಿಡ್ತಾ ಇರೋದು. ಒಂದು ಎರಡು ಮೂರು ಸರಿ ನಾನು ಹಾರ್ವೆಸ್ಟ್ ಮಾಡಿ ತಿಂದಿದ್ದು ಆಯಿತು. ಇನ್ನು ಇವಾಗ ಮತ್ತೆ ಹೀರೆಕಾಯಿ ಎಲ್ಲ ಸ್ಟಾರ್ಟ್ ಆಗಿದ್ದಾವೆ. ಮತ್ತು ಇನ್ನು ಇವು ಚಪ್ರದ ಅವರೆಕಾಯಿ, ಲಾಂಗ್ ಬೀನ್ಸು, ಈ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ತರಕಾರಿ ಎಲ್ಲ ಬಿಡ್ತಾ ಇದೆ ಇವಾಗ. ಈ ಹೂಗಳೆಲ್ಲ ಜಾಸ್ತಿ ಆಗಿದೆಯಲ್ಲ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಹಾಗಾಗಿ ನಾನು ಇವಾಗ ಡೈಲಿ ಕಸ ಗುಡಿಸ್ಬೇಕಷ್ಟೇ ಗಾರ್ಡನಲ್ಲಿ. ಅದರಲ್ಲೂ ನೋಡಿ ಇದೇನೋ ಕಪ್ಪು ಥರ ಏನೋ ಹತ್ತಿದೆ ನೋಡಿ, ಇದನ್ನು ಗಮನಿಸ್ಬೇಕು ಅವಾಗವಾಗ, ಇಲ್ಲ ಅಂದರೆ ಮತ್ತೆ ಗಿಡಕ್ಕೆ ತುಂಬ ಹರಡ್ಕೊಂಬಿಡುತ್ತೆ. ಹಾಗಾಗಿ ನಾನು ಅದನ್ನು ಕೈನಲ್ಲೇ ಚಿವುಟಿ ಅದು ಕೈನಲ್ಲೇ ಒಸ್ಕಾಕಿದೆ. ಜಾಸ್ತಿ ಏನು ಹತ್ತಿರಲಿಲ್ಲ, ಅದು ಒಂದೇ ಒಂದು ಎಲೆಗೆ ಹತ್ತಿತ್ತು. ಹಂಗಾಗಿ ಅದನ್ನು ಸಹ ನಾನು ತೆಗೆದಾಕ್ದೆ. ಇನ್ನು ಈ ಕಡೆ ಸೌತೆಕಾಯಿ ನೋಡಿ, ಅಂದರೆ ಈ ದಾಸವಾಳ ಗಿಡದಲ್ಲೇ ಇಟ್ಟಿದ್ದೀನಿ ನಾನು ಒಂದನ್ನ, ಅದರಲ್ಲೂ ಚೆನ್ನಾಗಿ ಬಂದಿದೆ. ಅದರಲ್ಲೂ ಕಾಯೆಲ್ಲ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಇದು ಈ ಸೈಡ್ ಇರೋದು, ಅದು ಸೋಲಾರ್ ಪಕ್ಕದಲ್ಲಿರೋ ಅಂಥದ್ದು. ಇದು ಈ ಸೈಡ್ ಮೆಟ್ಲು ಕಡೆ ಬರ್ತೀವಲ್ಲ ಹತ್ತಿ, ಅದು ನೋಡಿ ಇದು ಮೂರನೇ ಸರಿ ಕಾಯಿ ಕಟ್ಟಿರೋದು ಇದು. ಅಂದರೆ ಎರಡು ಸರಿ ಹಾರ್ವೆಸ್ಟ್ ಮಾಡಿದ್ದೀನಿ ಸೌತೆಕಾಯಿ, ಅಂದರೆ ಇವಾಗ ಮೂರನೇ ಸತಿಗೆ ಅದು ಕಾಯಿ ರೆಡಿಯಾಗಿದೆ. ಇನ್ನು ಇದು ಅಷ್ಟೇ ನೋಡಿ, ಅದು ಯಾವ ಥರ ಆಗಿದೆ ಬಳ್ಳಿ, ಅಂದರೆ ಕಾಯೆಲ್ಲ ಚೆನ್ನಾಗಿ ಬಿಟ್ಟಿದೆ. ಅದಕ್ಕೆ ಅಂದರೆ ಸಪೋರ್ಟ್ ಕೊಟ್ಟಿದ್ದೀನಿ, ದಾರ ಕಟ್ಟಿದ್ದೀನಿ ಅಷ್ಟೇ. ಆದರೂ ಕಾಯಿ ಭಾರ ಆಗಿ ಕೆಳಗೆ ಜೋತ ಬಿದ್ದಿದೆ. ಅದಕ್ಕೂ ಒಂದು ಕೋಲೆಲ್ಲ ಸಪೋರ್ಟ್ ಕಟ್ಟಿ ಅದನ್ನು ಇವತ್ತು ದಾರ ಎಲ್ಲ ಹಾಕಿ ಕಟ್ಟಿದ್ದಾಯಿತು. ಮೂರ್ನಾಲ್ಕು ದಿವಸದಿಂದ ನನಗೆ ಸಂಜೆ ಟೈಮು ಮಳ್ಳೆ ಹೂ ಹಾರ್ವೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ ನಾನು ಸ್ವಲ್ಪ ರಾಗಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಡೈರೆಕ್ಟಾಗಿ ನಾವು ರಾಗಿ ಕ್ಲೀನ್ ಮಾಡೋದಕ್ಕೆ ಮಿಲ್ಲಿಗೆಲ್ಲ ಕೊಡ್ತು ಅಂದರೆ ಅಲ್ಲಿ ಸರಿ ಕ್ಲೀನ್ ಆಗಲ್ಲ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕ್ಲೀನಿಂಗಿಗೆ ಮಿಲ್ಲಿಗೆ ಕೊಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಅಲ್ಲಿ ಮೇಲೆ ಬಿಸಿಲಲ್ಲಿ ಕ್ಲೀನ್ ಮಾಡ್ತಾಯಿದ್ರು ನೋಡಿ ಇವನು ಜಾನಿ ಎಷ್ಟೇ ಬಿಸಿಲಾದರೂ ಸರಿ ನೋಡಿ ಅಲ್ಲೇ ಬಂದು ಮಲ್ಕೊಂಡಿದ್ದಾನೆ ಪಾಪ. ನನ್ನ ಬಿಟ್ಟು ಅಂತ ಕ್ಷಣನೂ ಅವನಿರೋದಿಲ್ಲ. ಹೋಗಪ್ಪ ಬಿಸಿಲು ಮನೆಗೆ ಹೋಗು ಅಂತ ಎಷ್ಟು ಹೇಳಿದ್ರು ಕೇಳಲ್ಲ ನೋಡಿ, ಅಲ್ಲೇ ಮಲ್ಕೊಂಡಿದ್ದಾನೆ. ಸೊಸೈಟಿನಲ್ಲಿ ರಾಗಿ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಹಬ್ಬಕ್ಕೆಲ್ಲ ಬೇಕಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡಿ ಸ್ವಲ್ಪ ಆಮೇಲೆ ನಮ್ಮ ಯಜಮಾನ್ರು ಬಂದಮೇಲೆ ಕೊಟ್ಟು ಕಳ್ಸೋಣ ಮಿಲ್ಲಿಗೆ ಅಂದ್ಬಿಟ್ಟು ಅಲ್ಲಿ ಮಿಲ್ಲಲ್ಲೂ ಕ್ಲೀನ್ ಮಾಡಿಸಿನೇ ನಾವು ಹಿಟ್ಟು ಮಾಡಿಸ್ಕೊಂಬರೋ ಅಂಥದ್ದು. ಅಂದರೂ ನನಗೆ ಕ್ಲೀನ್ ಮಾಡೋಕ್ಕೆಲ್ಲ ಬರೋದಿಲ್ಲ, ಆದರೂ ಸ್ವಲ್ಪನಾದರೂ ಕ್ಲೀನ್ ಮಾಡೋಣ, ಅದರಲ್ಲಿ ತುಂಬ ಹೊಟ್ಟೆಲ್ಲ ಇರುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮಿಲ್ಲಿಗೆ ಕೊಟ್ಟು ಕಳಿಸ್ತೀನಿ. ಅಲ್ಲೂ ಕ್ಲೀನ್ ಮಾಡಿಸ್ಕೊಂಡು ನಮ್ಮ ಯಜಮಾನ್ರು ಅದು ಪುಡಿ ಎಲ್ಲ ಮಾಡಿಸ್ಕೊಂಡು ತೊಗೊಂಬರ್ತಾರೆ. ನೋಡಿ ಜಾನಿ ನಾವು ಹೋಗು ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅವನು, ಅಲ್ಲೇ ಇರಬೇಕು, ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅವನು. ನೋಡಿ ಇವತ್ತು ಇಷ್ಟು ಹೂ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.